ಶಿವಮೊಗ್ಗದಲ್ಲಿ ನಡೆದ ಅಂತಾರಾಷ್ಟ್ರೀಯ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಚಿಕ್ಕಮಗಳೂರಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ರಾಯಲ್ ಇಂಗ್ಲಿಷ್ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿ ಜಯಶೀಲರಾಗಿ 4 ಚಿನ್ನದ ಪದಕ, 8 ಬೆಳ್ಳಿ ಪದಕ ಹಾಗೂ 2 ಕಂಚಿನ ಪದಕ ಪಡೆದು ಶಾಲೆಗೆ ಹಾಗೂ Chikmagalur ಜಿಲ್ಲೆಗೆ ಕೀರ್ತಿ ತಂದಿದ್ದು, ಅವರಿಗೆ ಶಾಲಾ ವತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಶಾಲೆಯ ಪ್ರಾಂಶುಪಾಲರಾದ ಯೂಸುಫ್ ಖಾನ್ ಅವರು ಸನ್ಮಾನಿಸಿ ಅಭಿನಂದಿಸಿದರು. ಸಿನಾನ್, ಉಜ್ಮಾನ್, ಶಹಬಾಜ್, ಶ್ರವಂತ್ ಅವರು ಚಿನ್ನದ ಪದಕ ಪಡೆದಿದ್ದಾರೆ. ಸಿಮಕ್, ಸ್ವರಾಜ್, ಸೈಫ್, ಸಿನಾನ್, ಶ್ರವಂತ್, ಉಜ್ಮಾನ್ ಅವರು ಬೆಳ್ಳಿ ಪದಕ ಪಡೆದಿದ್ದಾರೆ. ಸೈಫ್, ಶಹಬಾಜ್ ಅವರು ಕಂಚಿನ ಪದಕ ಪಡೆದು ಶಾಲೆಯ ಗೌರವವನ್ನು ಹೆಚ್ಚಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಾಲಾ ವಿದ್ಯಾರ್ಥಿಗಳು ಕರಾಟೆ ಮಾಸ್ಟರ್ ಫರಾನ್ ಅವರಿಗೆ ಸನ್ಮಾನಿಸಿ ಬೆಳ್ಳಿ ಉಂಗುರ ಹಾಕಿ ಅಭಿನಂದಿಸಿದರು.
ಶಾಲೆಯ ಪ್ರಾಂಶುಪಾಲರಾದ ಯೂಸುಫ್ ಖಾನ್ ಅವರು ಮಾತನಾಡಿ, ಅಂತಾರಾಷ್ಟ್ರೀಯ ಮಟ್ಟದ ಕರಾಟೆಯಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿ 4 ಚಿನ್ನದ ಪದಕ, 8 ಬೆಳ್ಳಿ ಪದಕ ಹಾಗೂ 2 ಕಂಚಿನ ಪದಕ ಪಡೆದಿದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸಿದರು.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಮ್ಮ ಶಾಲೆಯಲ್ಲಿ ನಮ್ಮ ಶಾಲೆಯಿಂದ ಸುಮಾರು 7-8 ಮಕ್ಕಳು ಇಂಟರ್ನ್ಯಾಷನಲ್ ಕರಾಟೆ ಚಾಂಪಿಯನ್ಶಿಪ್ಪಿಗೆ ಕಾಂಪಿಟೇಷನಿಗೆ ಪಾರ್ಟಿಸಿಪೇಟ್ ಮಾಡಿದರು. ಅದರಲ್ಲಿ ಶಿವಮೊಗ್ಗದಲ್ಲಿ ನಡೆದಿರುವ ಇಂಟರ್ನ್ಯಾಷನಲ್ ಕರಾಟೆ ಚಾಂಪಿಯನ್ಶಿಪ್, ಅದರಲ್ಲಿ ಸುಮಾರು ಹೊರಗ ದೇಶದಿಂದ USA, Sri Lanka, Bangladesh, Nepal, ಇಂಡಿಯಾಯಿಂದ ಎಲ್ಲ ಸ್ಟೂಡೆಂಟ್ಸ್ ಕಾಂಪಿಟೇಷನಿಗೆ ಜಾಯ್ನ್ ಆಗಿದ್ರು. ಅದರಲ್ಲಿ ನಮ್ಮ ಶಾಲೆಯ ಮಕ್ಕಳು ಸುಮಾರು 7 ಮೆಡಲ್ಸ್ ಗೆದ್ದಿದ್ದಾರೆ. ಅದರಲ್ಲಿ 4 ಗೋಲ್ಡ್ ಮೆಡಲ್, 2 ಸಿಲ್ವರ್ ಅಂಡ್ 1 bronze medal. So ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಕಡೆಯಿಂದ congratulations. I encourage all the parents, students to further participate in this competitions like this all from in different category, and please bring our country, put first our country, and you can bring the name of our country to the topmost list. I congratulate everyone to all the winners. Thank you.
ಶಾಲೆಯ ಉಪನ್ಯಾಸಕರಾದ ಸವಿತಾ ಅವರು ಮಾತನಾಡಿ, 2024-25ನೇ ಸಾಲಿನ ಅಂತಾರಾಷ್ಟ್ರೀಯ ಮಟ್ಟದ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿ ಚಿನ್ನ, ಬೆಳ್ಳಿ ಮತ್ತು ಕಂಚಿನ ಪದಕ ಪಡೆದು ಶಾಲೆಗೆ ಕೀರ್ತಿ ತಂದಿದ್ದಾರೆ ಎಂದು ತಿಳಿಸಿದರು.
Presssmeet ಕರೆದಿರುವ ಉದ್ದೇಶವೇನೆಂದರೆ, 2024-25ನೇ ಸಾಲಿನ ಅಂತಾರಾಷ್ಟ್ರೀಯ ಮಟ್ಟದ ಕರಾಟೆ ಚಾಂಪಿಯನ್ಶಿಪ್ ಶಿವಮೊಗ್ಗದಲ್ಲಿ ನಡೆಯಿತು. ಇದರಿಂದ ಈ ಚಾಂಪಿಯನ್ಶಿಪ್ನಲ್ಲಿ ಭಾರತ, USA, Sri Lanka, Nepal ಹಾಗೂ ಬಾಂಗ್ಲಾದೇಶದಿಂದ ಸ್ಪರ್ಧಿಗಳು ಆಗಮಿಸಿದ್ದರು. ನಮ್ಮ ಶಾಲೆಯ ಮಕ್ಕಳು ಅತಿ ಹೆಚ್ಚು ಪದಕಗಳನ್ನು ಗೆದ್ದು ಶಾಲೆಗೆ ಕೀರ್ತಿಯನ್ನು ತಂದಿದ್ದಾರೆ.
ಕರಾಟೆ ಮಾಸ್ಟರ್ ಫರಾನ್ ಅವರು ಮಾತನಾಡಿ, ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಜೇತರಾಗಿರುವುದು ಸಂತೋಷವಾಗುತ್ತಿದೆ. ಅವರು ಒಲಿಂಪಿಕ್ಸ್ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾಗಿ ಬರಲಿ, ನನ್ನ ಸಹಕಾರ ಅವರಿಗೆ ಸದಾ ಇರುತ್ತದೆ ಎಂದು ತಿಳಿಸಿದರು.
ಸುಮಾರು 12 ಮಕ್ಕಳು ನಮ್ಮ ಕರಾಟೆ ಕ್ಲಾಸಿಂದ ಇಂಟರ್ನ್ಯಾಷನಲ್ ಲೆವೆಲ್ ಓಪನ್ ಕರಾಟೆ ಚಾಂಪಿಯನ್ಶಿಪ್ ಶಿವಮೊಗ್ಗದಲ್ಲಿ ನಡೆದ ಆಗಸ್ಟ್ 24, 25ರಲ್ಲಿ ಸುಮಾರು 4 ಗೋಲ್ಡ್, 8 ಸಿಲ್ವರ್, 2 ಬ್ರಾನ್ಸ್ ಮೆಡಲನ್ನು ಪಡೆದಿರುತ್ತಾರೆ. ಹೀಗೆ ಎಲ್ಲ ಮಕ್ಕಳು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅವರಿಗೆ ಮುಂದಿನ ಬ್ರೈಟ್ ಫ್ಯೂಚರ್ ಇದೆ, ಒಲಿಂಪಿಕ್ಕಿಗೆ ಹೋಗೋ ಚಾನ್ಸಸ್ ಇರುತ್ತೆ. I wish them all the best, all the best.
ಪೋಷಕರು ಮಾತನಾಡಿ, ನಮ್ಮ ಮಕ್ಕಳು ಚಿನ್ನ, ಬೆಳ್ಳಿ, ಕಂಚಿನ ಪದಕ ಗಳಿಸಿರುವುದಕ್ಕಿಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸಿರುವುದೇ ಒಂದು ಸಂತೋಷದ ವಿಷಯ ಎಂದು ತಿಳಿಸಿದರು.
ನಮ್ಮ ಮಕ್ಕಳು ಶಿವಮೊಗ್ಗದಲ್ಲಿ ಕರಾಟೆ ಸ್ಪೋರ್ಟ್ಸ್ ಇತ್ತು ಇಂಟರ್ನ್ಯಾಷನಲ್. ಅದರಲ್ಲಿ ನಮ್ಮ ಮಕ್ಕಳು ಹೋಗಿ ಎಲ್ಲರೂ ಗೆದ್ದಿದ್ದಾರೆ. ಗೋಲ್ಡ್ ಮೆಡಲ್ ಎಲ್ಲ ತಂದಿದ್ದಾರೆ, ಸಿಲ್ವರ್ ಮೆಡಲು ತಂದಿದ್ದಾರೆ. ಎಲ್ಲ ಮಕ್ಕಳು ಆಗಿದಷ್ಟು ಗೆದ್ದು ಬಂದಿದ್ದಾರೆ. ಎಲ್ಲಿ ಮಕ್ಕಳೆಲ್ಲರೂ ಇಲ್ಲಿ ಡಿಸ್ಟ್ರಿಕ್ಟ್ ಲೆವೆಲ್ ಇದೆಲ್ಲ ಹೋದರೆ, ನಮ್ಮ ಮಕ್ಕಳು ಇಂಟರ್ನ್ಯಾಷನಲ್ ಲೆವೆಲಿಗೆ ಹೋಗಿ ಅಲ್ಲಿ ಹೊರಗಡೆ ದೇಶದವರ ಜೊತೆಗೆಲ್ಲ ಸೇರಿ ಮಾತಾಡಿ, ಆಟಾಡಿ ಗೆದ್ದು ಬಂದಿದ್ದಾರೆ. ಹಾಗೆ ನಾವಂತೂ ತುಂಬ ಖುಷಿಯಾಗಿದ್ದೀವಿ, ನಮ್ಮ ಮಕ್ಕಳು ಗೆದ್ದು ಬಂದಿದ್ದಾರೆ. ಎಲ್ಲ ಇಂಟರ್ನ್ಯಾಷನಲ್ ಅಂದರೆ ಹೊರಗಡೆಯಿಂದ ಬಂದಿರೋದ್ ಜೊತೆಯಲ್ಲಿ ಅಲ್ಲಿ ಅವ್ರ ಜೊತೆಗೆಲ್ಲ ಆಟ ಆಡಿ ಎಲ್ಲ ಗೆದ್ದು ಬಂದಿರೋದ್ರಿಂದ ನಮಗಂತೂ ಎಷ್ಟು ಖುಷಿ ಇದೆ ಅಂದರೆ, ನಮ್ಮ ಮಕ್ಕಳು ತಂದ್ರಲ್ಲ ಅನ್ನೋ ಇದಕ್ಕೆ ಮಾತ್ರ ತುಂಬಾನೇ ತುಂಬ ಖುಷಿ ಇದ್ದೀವಿ. ಮತ್ತೆ ನಾನು ಇದೊಂದು ಮಾತು ಹೇಳ್ಬೇಕಂತ ಇದ್ದೀನಿ. ನಮ್ಮೊಂದು ಸ್ಕೂಲ್, ನಾವು ರಾಯಲ್ ಸ್ಕೂಲಿಂದನೇ ಹೋಗಿದ್ದಿದ್ದು ನಮ್ಮ ಮಕ್ಕಳು. ಈ ಸ್ಕೂಲ್ ಅವರು ಅಷ್ಟು ಓದ್ಸೋದ್ರಲ್ಲಿ ಇಟ್ಕೊಂಡು ಎಲ್ಲ ಸ್ಪೋರ್ಟ್ಸಲ್ಲೂ ಅವರು ಮುಂದೆ ಹಾಕಿ ಆಟ ಆಡಿಸಿ, ಅವ್ರು ಪ್ರಾಕ್ಟೀಸ್ ಕೊಟ್ಟು ಅಲ್ಲಿವರೆಗೂ ಕರ್ಕೊಂಡು ಹೋಗಿ, ಮಕ್ಳೇನು ಸ್ಕೂಲಲ್ಲಿ ಆಟ ಆಡ್ತಾರೆ, ಇಲ್ಲಿಲ್ಲೇ ಹೋಗಿ ಮತ್ತೆ ಆಟ ಆಡ್ಕೊಂಡು ಬಂದು ಮೆಡಲ್ ತರೋದ್ರಿಂದನು ನ್ಯಾಷನಲ್ಲು, ಇಂಟರ್ನ್ಯಾಷನಲ್ ಎಲ್ಲ ಹೋಗಿ ಮೆಡಲ್ ತರ್ತಾ ಇದ್ದಾರೆ. ಅಲ್ಲೂ ಗೆದ್ದು ಬಿಟ್ಟು ಬರ್ತಾ ಇದ್ದಾರೆ. ಮತ್ತೆ ಅಲ್ಲಿ ಹೋಗಿ ನಮ್ಮ ಇಂಡಿಯಾದ ಹೆಸರೆಲ್ಲ ಬೆಳೆಸಿ ಬರ್ತಾ ಇರೋದ್ರಿಂದ ನಮಗೆ ಮಾತ್ರ ತುಂಬಾ ಖುಷಿ ಆಯಿತು.
ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು, ಪೋಷಕರು ಉಪಸ್ಥಿತರಿದ್ದರು.